ಬ್ರಿಟಿಷರು ಭಾರತದ ಅಮೂಲ್ಯವಾದ ಕಲಾಕೃತಿಗಳನ್ನು, ವಿಗ್ರಹಗಳನ್ನು ಹಾಗೂ ಬೆಲೆ ಬಾಳುವಂತಹ ವಸ್ತುಗಳನ್ನು ಲೂಟಿ ಮಾಡಿ ತಮ್ಮ ದೇಶಕ್ಕೆ ಒಯ್ದದ್ದು ನಿಮಗೆಲ್ಲ ಗೊತ್ತೇ ಇದೆ. ಅದರಲ್ಲಿ ಪ್ರಮುಖ ವಸ್ತುಗಳನ್ನು ಲಂಡನ್ನಲ್ಲಿರುವ ಬ್ರಿಟಿಷ್ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ. ಲಾರ್ಡ್ ಹರಿಹರ ಐಡಲ್, ಹರಿಹರನ ಒಂದು ಮೂರ್ತಿ. ಈ ಹರಿಹರನ ಮೂರ್ತಿಯನ್ನ ಮಧ್ಯಪ್ರದೇಶದಲ್ಲಿರುವ ಖಜುರಾಹೋ ಎಂಬ ದೇವಾಲಯದಿಂದ ಬ್ರಿಟಿಷರು ಲೂಟಿ ಮಾಡ್ತಾರೆ. ಸೊ ಇದು ಇವಾಗ ಸದ್ಯಕ್ಕೆ ಲಂಡನ್ನ ಬ್ರಿಟಿಷ್ ಮ್ಯೂಸಿಯಂನಲ್ಲಿದೆ. ನೆಕ್ಸ್ಟ್ the Sultan Ganj Buddha, ಹದಿನೆಂಟುನೂರ ಅರವತ್ತೆರಡರಲ್ಲಿ ಬಿಹಾರದ ಸುಲ್ತಾನ್ ಗಂಜ್ ದೇವಾಲಯದಿಂದ ಲೂಟಿ ಮಾಡಲಾಗಿದೆ. ಮೂರನೆಯದು ಟಿಪ್ಪು ಸುಲ್ತಾನ್ನ ಖಡ್ಗ, ಅವನು ಹಾಕಿಕೊಂಡಿರುವ ಉಂಗುರ, ಅವನ ಪರ್ಫ್ಯೂಮ್ ತೆಗೆದುಕೊಂಡು ಹೋಗಿ ಮ್ಯೂಸಿಯಂನಲ್ಲಿ ಇಡುತ್ತಾರೆ. ನಾಲ್ಕನೆಯದು ವೈನ್ ಕಪ್ ಆಫ್ ಶಹಜಾನ್. ಈ ವೈನ್ ಕಪ್ ಮೇಲೆ second lord of the conjunction ಅಂತ ಕೆತ್ತಲಾಗಿದೆ. ಐದನೇದು ಮಹಾರಾಜ ರಂಜಿತ್ ಸಿಂಗ್ನ ಸಿಂಹಾಸನ. ಚಿನ್ನದ ಲೇಪನವನ್ನು ಹೊಂದಿದಂತಹ ಈ ಮಹಾರಾಜ ರಂಜಿತ್ ಸಿಂಗ್ ಬಳಸುತ್ತಿದ್ದ ಸಿಂಹಾಸನವನ್ನ ಆಂಗ್ಲೋ ಸಿಖ್ ಯುದ್ಧದಲ್ಲಿ ಇದನ್ನ ಲಂಡನ್ಗೆ ಸ್ಥಳಾಂತರಿಸಲಾಯಿತು. ಇದು ಬರೀ ಪ್ರಮುಖವಾದ ವಸ್ತುಗಳು ಅಷ್ಟೇ, ಇನ್ನು ನಮಗೆ ತಿಳಿಯದಾದಷ್ಟು ಅಮೂಲ್ಯವಾದ ವಸ್ತುಗಳು ಬ್ರಿಟಿಷ್ನ ಮ್ಯೂಸಿಯಂನಲ್ಲಿವೆ. ಇದರ ಬಗ್ಗೆ ಕಂಪ್ಲೀಟ್ ವಿಡಿಯೋನ ನಾನು ಆದಷ್ಟು ಬೇಗ ನನ್ನ Historical studios ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.